ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader ಇದ್ದೀನಿ and full time stock market trainer ಕೂಡ ಇದ್ದೀನಿ. ನಾನು ನಿಮಗೆ ಲೈವ್ ಮಾರ್ಕೆಟಲ್ಲಂತೂ ಅವೈಲೇಬಲ್ ಇಲ್ಲ. ಲೈಕ್ ನೀವು ಕಲಿಬೇಕು ಅನ್ನೋರು ನಂದು ಆತ್ಮ ಮಾರ್ಕೆಟಲ್ಲಿ ನಾನು ನಿಮಗೆ ಕಲಿಸ್ಕೊಡ್ತೀನಿ. ಕಂಪ್ಲೀಟ್ ಡೀಟೇಲ್ಸು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅವೈಲೇಬಲ್ ಇದೆ. ಸೊ ಡೀಟೇಲ್ಸ್ನ ಕಂಪ್ಲೀಟ್ ಚೆಕ್ ಮಾಡ್ಕೊಳ್ಳಿ, ರೀಡ್ ಮಾಡಿ, then only ನೀವು ಪ್ಲ್ಯಾನ್ ಮಾಡಿ. Because ಏನಂದರೆ ನಿಮಗೆ ಕಂಫರ್ಟಬಲ್ ಅನಿಸಿದರೆ ಮಾತ್ರ ಜಾಯ್ನ್ ಆಗಿ. ನಾನು ಯಾವತ್ತೂ ಯಾರನ್ನೂ ಫೋರ್ಸ್ ಮಾಡೋದಿಲ್ಲ. Because ಕಲಿಸ್ಬೇಕಾದ್ರೆ ನಮಗೆ ಇಷ್ಟ ಇರಬೇಕು, ನಮಗೆ ಅದ್ರ ಬಗ್ಗೆ ಕಲಿಬೇಕು ಅನ್ನೋ ಹುಚ್ಚಿರಬೇಕು. ಆ ಹುಚ್ಚಿದ್ರೆ ಮಾತ್ರ ನಾವು ಅದನ್ನು ಲೈಕ್ ಹುಚ್ಚೋ ಕಿಚ್ಚೋ ಏನೋ ಒಂದು ಅಂದ್ಕೊಳ್ಳಿ, ಅದರಲ್ಲಿ ಇದ್ದರೆ ಮಾತ್ರನೇ ನಮ್ಗೆ ಅದನ್ನು ಟ್ರೇಡರ್ ಆಗ್ಲಿಕ್ಕೆ ಸಾಧ್ಯ. ಅದನ್ನು ಬಿಟ್ಟು ಏನೋ ಒಂದು ಪ್ಯಾಷನೇಟಾಗಿ ಸುಮ್ಮನೆ ನಾವು ಒಂದು ಟ್ರೈ ಮಾಡಿ ನೋಡೋಣ ಅನ್ನೋರು ದಯವಿಟ್ಟು ಬರಬೇಡಿ. Because ಆ ಮೈಂಡ್ಸೆಟ್ ನಂದಲ್ಲ. ನನಗೇನಂದರೆ ಪ್ಯೂರ್ ಕಲಿಯೋರು ಇಂಪಾರ್ಟೆಂಟು. ನಾನು ಏಕೆಂದರೆ ನಾನು ನನ್ನ ಎಫರ್ಟ್ ಹಾಕಿ ನಾನು ಕಲಿಸ್ತೀನಿ ಅಂದಾಗ ದಟ್ ಕಲಿಯೋರು ಕೂಡ ಅಷ್ಟೇ ಡಬಲ್ ಎಫರ್ಟ್ ಹಾಕೋಕೆ ರೆಡಿ ಇರಬೇಕು. ಹಾಗಾಗಿ ಓಕೆ, ಇವತ್ತಿಂದು ವೀಡಿಯೋ ಬಗ್ಗೆ ಎಕ್ಸ್ಪ್ಲೈನ್ ಮಾಡೋಕ್ಕೆ ಮುಂಚೆ it's a easy day, simple day and Friday. First of all Friday ಆದ್ದರಿಂದ weekend, I don't want to lose my one week earning. So ಹಾಗಾಗಿ I just close my position with almost 25,000 ದುಡ್ಕೊಂಡಿದ್ದೀನಿ. ಅದಕ್ಕಿಂತ ಇನ್ನೇನು ಬೇಕು ಹೇಳಿ ಮಾರ್ಕೆಟಲ್ಲಿ ಬೆಳೆ ಬೆಳಿಗ್ಗೆನೆ. ಸೊ ತುಂಬ ಈಸಿ ಮಾರ್ಕೆಟ್ ಅಂತ ಏನು ಕೇಳ್ತೀನಿ ಅಂದರೆ, ನೇನೆ ನಾನು ಸ್ಟೂಡೆಂಟ್ಸ್ಗೆ ಕ್ಲಿಯರ್ ಕಟ್ಟಾಗಿ ಗೈಡ್ ಮಾಡಿದ್ದೆ. ಏನಂದರೆ ಮಾರ್ಕೆಟು ಸಪೋಸ್ ಫ್ಲಾಟಿಶ್ ಓಪನ್ ಆಗಿ ಇದನ್ನು ಬ್ರೇಕ್ ಡೌನ್ ಮಾಡಿದರೆ, because ನಮ್ಮ ಹತ್ರ ಆಲ್ರೆಡಿ 2 ಟೈಮ್ಸ್ ಸಪೋರ್ಟ್ ಟಚ್ ಆಗಿತ್ತು, ಬ್ರೇಕ್ ಡೌನ್ ಆದರೆ will go for ಆರಾಮ್ಸೆ ಸೆಲ್ಲಿಂಗ್ ಸೈಡ್ ಹೋಗೋಣ ಅಂತ. ಸೇಮೇ ಮಾರ್ಕೆಟಲ್ಲಿ 2 ಟೈಮ್ಸ್ ಬೈಯಿಂಗ್ ಸೆಲ್ಲಿಂಗ್ ಟಾಪಲ್ಲಿ ಕೂಡ ಟಚ್ ಆಗಿತ್ತು ಮಾರ್ಕೆಟು. ಸೊ ಮಾರ್ಕೆಟ್ ಏನು ಮಾಡಿದೆ, ಏಕಾಏಕಿ ರಾತ್ರೋರಾತ್ರಿ ಒಂದು 350 ಪಾಯಿಂಟ್ ಗ್ಯಾಪ್ ಅಪ್ ಮಾಡಿದೆ. ಇದು ಕ್ಯಾಂಡಲ್ ಇದೆಯಲ್ಲ, ಇದು ಒಂದು 350, 300 ಪಾಯಿಂಟು 350 ಪಾಯಿಂಟಿನ ಗ್ಯಾಪ್ ಅಪ್ ಕ್ಯಾಂಡಲ್ ಅಂದ್ಕೊಳ್ಳಿ. ಸೊ ಆ ಥರ ಆದಾಗ ಏನಾಗುತ್ತೆ, ಇಲ್ಲಿ ನೀವೇ ಯಾರಾದರೂ ಇಲ್ಲಿ ಪೊಸಿಷನ್ ಮಾಡ್ಕೊಂಡು ಕ್ಲೋಸಿಂಗ್ ಡೇ ಕ್ಲೋಸ್ ಆಗಬೇಕಾದ್ರೆ ಪೊಸಿಷನ್ ಮಾಡಿರೋರು ಇರ್ತಾರೆ. ಲಾಸ್ಟ್ ಸ್ವಿಂಗ್ ಸೆಲ್ಲರ್ ಪೊಸಿಷನ್ ಇದೆ, ಹೈಯೆಸ್ಟ್ ಸ್ವಿಂಗಲ್ಲಿ ಸೆಲ್ಲಿಂಗ್ ಮಾಡಿದೊಂದು ಪೊಸಿಷನ್ ಇದೆ. ಈ ಇಷ್ಟು ಪೊಸಿಷನ್ಸ್ಗಳು ಇಷ್ಟು ಮಾರ್ಕೆಟ್ ಓಪನ್ ಆದಾಗ ವ್ಯಾನಿಷ್ ಆಗಲೇಬೇಕು. ಆಯಿತು, ಅದಾದಮೇಲೆ ನಾನು first 5 minutes 10 minutes 15 minutes usually ನಾನು ಟ್ರೇಡ್ ಮಾಡೋದಿಲ್ಲ, ಜಸ್ಟ್ ವೆಯ್ಟ್ ಮಾಡ್ತಿದ್ದೆ. Let see market ಏನು ಮಾಡುತ್ತೆ ನೋಡೋಣ. ಫಸ್ಟು ಮಾರ್ಕೆಟ್ ಯಾವ ಕಡೆ ಮೂವ್ ಆಗಲಿಕ್ಕೆ ಟ್ರೈ ಮಾಡುತ್ತೆ ಆ ಬೇಸಿಸ್ ಮೇಲೆ ನಾವು ಟ್ರೇಡ್ ಮಾಡೋಣ ಅಂತ, ಆ ಬೇಸಿಸ್ ಮೇಲೆ ಟ್ರೇಡ್ ಮಾಡೋಣ ಅಂಥೇಳಿ ನಾನು ಕೂಡ ವೆಯ್ಟ್ ಮಾಡ್ತಾ ಇದ್ದೆ. ಸೊ ಬಟ್ ಮಾರ್ಕೆಟ್ ಏನು ಮಾಡ್ತು, ಎಕ್ಸಾಕ್ಟು ಈ ಲೆವೆಲ್ನ ಬ್ರೇಕ್ಔಟ್ ಮಾಡಿದ ಲೆವೆಲಿಂದ ರಿಟ್ರೇಸ್ಮೆಂಟಿಗೆ ಬಂತು. ರಿಟ್ರೇಸ್ಮೆಂಟಲ್ಲಿ ನಾನು ಇಲ್ಲೇ ಆಲ್ಮೋಸ್ಟ್ ಈ ಲೆವೆಲಿಗೆ ಬಂದಾಗಲೇ ಕಾಲ್ ಸೈಡ್ ಟ್ರೇಡ್ನ ಎತ್ಕೊಂಡಿದ್ದೆ. ಈ ಲೆವೆಲ್ ಬರೋಷ್ಟರಲ್ಲಿ I just made it my profit. ಕಡಿಮೆ ಕ್ವಾಂಟಿಟಿ, ಏನಕ್ಕೆ ಕಡಿಮೆ ಕ್ವಾಂಟಿಟಿ, ರೆಗ್ಯುಲರ್ ಕ್ವಾಂಟಿಟಿಗಿಂತ ಸ್ವಲ್ಪ ಕಡಿಮೆ ಕ್ವಾಂಟಿಟಿ ಯಾಕೆ ತಗೊಂಡೆ, ವೈ ಆ ಕ್ವಶನ್ ನಿಮಗೆ ಬರ್ಬೇಕಾದ್ರೆ ನಾನು ಅಮೌಂಟ್ ಎಷ್ಟು ಮಾಡಿನಲ್ಲ, ಏನಕ್ಕೆ ಲೆಸರ್ ಕ್ವಾಂಟಿಟಿ ತೊಗೊಂಡು ಅನ್ನೋದು. ಲೆಸರ್ ಕ್ವಾಂಟಿಟಿ ತೊಗೊಳ್ಳಿಕ್ಕೆ ರೀಸನ್ ಇಷ್ಟೇ, 350 ಪಾಯಿಂಟ್ ಗ್ಯಾಪ್ ಅಪ್ ಆಗಿದೆ, ಪ್ರೀಮಿಯಮ್ಸ್ are huge volatile ಇರುತ್ತೆ. ಸೊ ನೀವು ಒಂದು ಚೂರು ಯಾಮಾರಿದ್ರೂ ಪ್ರೀಮಿಯಮಲ್ಲಿ ಸ್ಮಾಲ್ ಫ್ಲಕ್ಚುಯೇಷನ್ ಆದ್ರೂ ನೀವು ತಗೊಂಡಿರೋ ಪ್ರೈಸ್ಗಿಂತ ಸ್ಟಾಪ್ ಲಾಸು ತುಂಬ ಬೇಗ ಹಿಟ್ಟು ಆಗುತ್ತೆ, ಟಾರ್ಗೆಟು ತುಂಬ ಬೇಗ ಹಿಟ್ ಆಗುತ್ತೆ. ಅದೇ ಕಡಿಮೆ ಕ್ವಾಂಟಿಟಿ ತೊಗೊಂಡಿದ್ದೆ, ರೆಗ್ಯುಲರ್ ಕ್ವಾಂಟಿಟಿ ತೊಗೊಂಡಿದ್ದರೆ ಅದರಲ್ಲೂ ಒಂದು ತುಂಬ ಪರ್ಫೆಕ್ಟೇ ತೋರಿಸ್ತಿರೋದು. ಆಲ್ಮೋಸ್ಟ್ ಇದನ್ನು ಬ್ರೇಕ್ಔಟ್ ಆಗ್ತಿದೆ, I just finished my day. ಓಕೆನಾ? ಸೊ ನಾನೇನು ತುಂಬಾ ಇಲ್ಲಿಂದ ಹಿಡಿದು ಇಲ್ಲಿ ತನಕ ನಂದೇನೆ ಅನ್ನೋ ಟಾರ್ಗೆಟ್ ಹುಚ್ಚ ನಾನಲ್ಲ.
Because ನನಗೆ ಅದು ಗೊತ್ತೂ ಇಲ್ಲ, ಮಾರ್ಕೆಟ್ ಎಲ್ಲಿಂದ ರಿವರ್ಸ್ ಆಗುತ್ತೆ ಅನ್ನೋದು ಈ ಪ್ರಪಂಚದಲ್ಲಿ ಯಾರಿಗೂ ಗೊತ್ತಿಲ್ಲ, ಎಲ್ಲಿಂದ ಮೇಲೋಗುತ್ತೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. Because it's a pure probability business. Probability ಬಿಸ್ನೆಸ್ಸಲ್ಲಿ ನಮಗೇನಂದರೆ ನಾವು ಮಧ್ಯದಲ್ಲಿ ಎಂಟ್ರಿ ಆಗೋರು, ಮಧ್ಯದಲ್ಲೇ ಬಸ್ ಇಳಿಯೋರು. ಈಗ ಹೆಂಗೆ ನಾವು ಬಸ್ಸು ಎಕ್ಸಾಂಪಲ್ ತೊಗೊಂಡ್ರೆ ಬೆಂಗಳೂರಿಂದ ನಿಮ್ಮ ಡಿಸ್ಟಿಕ್ ಹೋಗುತ್ತೆ ಅಂದರೆ, ಬೆಂಗಳೂರಿಂದ ನಿಮ್ಮ ಡಿಸ್ಟಿಕ್ ಹೋಗೋದ್ರಲ್ಲಿ ನಮಗೇನು ಮಧ್ಯದಲ್ಲಿ ಹತ್ತುತ್ತೀವಿ ನಾವು, ಮಧ್ಯದಲ್ಲಿ ಇಳ್ಕೊಳ್ತೀವಿ. ಅದು ಯಾವ ಡಿಸ್ಟಿಕ್ಕಾರು ಹೋಗಲಿ, ಮತ್ತೆ ರಿಟರ್ನ್ ಬೆಂಗಳೂರಾರು ಬರಲಿ, ನಮಗೆ ಬೇಕಿಲ್ಲ. ನಮಗೇನು ನಮಗೆ ಬೇಕಿರೋ ದಿನದ ಟಾರ್ಗೆಟ್ ಸಿಗ್ತಾ, that is more than enough. ಅದು ನನ್ನ ಮೈಂಡ್ ಸೆಟ್ಟು. ಸೊ ಹಾಗಾಗಿನೇ ಅದಾದಮೇಲೆ ಮಾರ್ಕೆಟು ಇನ್ನೊಂದು ಸ್ವಲ್ಪ ಮೇಲೋಗಿದೆ. ಬಟ್ ಆ್ಯಕ್ಚುಲಾಗಿ ಟ್ರುತ್ ಹೇಳ್ತೀನಿ ಕೇಳಿ, ಇಲ್ಲಿ ಸ್ಪೈಕ್ ಆದಾಗ ಏನು ಪ್ರೀಮಿಯಮ್ ಮೂವ್ ಆಯ್ತಲ್ಲ, ಇಷ್ಟು ದೂರ ಹೋದರೂ ಆ ಪ್ರೀಮಿಯಮ್ ಮೂವ್ ಆಗೋಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ತುಂಬ ಜನ ಓವರ್ ನೈಟ್ ಪೊಸಿಷನ್ ಮಾಡ್ಕೊಂಡು ಹೋದವರು ವೆಯ್ಟ್ ಮಾಡ್ತಿದ್ರು, ಮಾರ್ಕೆಟ್ ಬ್ರೇಕ್ಔಟ್ ಆಗುತ್ತಾ ಇಲ್ವಾ, ಮತ್ತೆ ಏನಾದರೂ ಇನ್ನೂ ಯಾರು ದೊಡ್ಡವರು ನಮ್ಮನ್ನ ಜೊತೆಗೆ ಇನ್ನೊಂದು ಸ್ವಲ್ಪ ಸೇವ್ ಮಾಡೋಕ್ಕೆ ತರ್ತಾರೆ ಅಂತ. ಯಾಕೆ ಅಂದರೆ because ಇಲ್ಲಿಂದ ಇಷ್ಟು ದೂರ ಕೆಳಗಡೆ ತರೋನು ಸ್ಮಾಲ್ ಪ್ಲೇಯರ್ ಅಲ್ಲ, is a very big player, ಆಯಿತಾ? ಸೊ ಅವನು ಅಷ್ಟು ಬೇಗ ಅವನ ಪೊಸಿಷನ್ನ ಕತ್ತರಿಸಲ್ಲ. ಸೊ ಹಾಗಾಗಿನೇ ಅವನು ವೆಯ್ಟ್ ಮಾಡ್ತಿದ್ದ, ಮಾರ್ಕೆಟ್ ಸ್ವಲ್ಪ ಫ್ಲಾಟಿಶ್ ಆದರೂ ನೋಡೋಣ ಆಮೇಲೆ ಅಮೌಂಟ್ ಹಾಕ್ಲಿಕ್ಕೆ ಅಂತ. But same way exact market ಈ ಲೆವೆಲ್ ಫಿಲ್ ಆಗ್ತಿದ್ದಂಗೆ ನಾನು ಟ್ರೇಡ್ನ ತೊಗೊಂಡಿದ್ದು. ಈ ಲೆವೆಲ್ ಬ್ರೇಕ್ಔಟ್ ಆಗ್ತಿದ್ದಂಗೆ ಎಕ್ಸಿಟ್ ಆದೆ, ಒಂದು ಫಾಸ್ಟ್ ಪ್ರೀಮಿಯಮ್ ಆಯಿತು. ಆಮೇಲೆ ಮಾರ್ಕೆಟ್ ಸ್ವಲ್ಪ ಸ್ಲೋಲಿ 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 ಆಗಿ ಈಗ ಸೈಡ್ ವೇಸ್ ಬಿದ್ದಿದೆ. ಮಾರ್ಕೆಟ್ ಇನ್ನೂ ಏನಾಗ್ಬೋದು? ಸಿ, ಮಾರ್ಕೆಟಲ್ಲಿ ನಮಗಿರೋದು ಎರಡೇ ಆಪ್ಷನು. ಆಲ್ರೆಡಿ ಈ ಲೆವೆಲು ಒಂದು ರೆಸಿಸ್ಟೆನ್ಸ್ ಬಿಕಮ್ ಸಪೋರ್ಟ್, ಈ ಲೆವೆಲ್ ಕೂಡ ರೆಸಿಸ್ಟೆನ್ಸ್ ಬಿಕಮ್ ಸಪೋರ್ಟ್. ಈ ಎರಡು ಲೆವೆಲು ಪ್ಲಸ್ ಈ ಲೆವೆಲು ಸೂನ್ ಈ ಲೆವೆಲ್ ಇನ್ನೊಂದು ಹಾಫ್ ಆನ್ ಅವರ್ ಅಷ್ಟೇ ಈ ಲೆವೆಲ್ ನಿಮ್ಮ ಕಣ್ಣಿಗೆ ಕಾಣಕ್ಕೆ ಸಿಗುತ್ತೆ, ಯಾವುದು ಈ ಲೆವೆಲು. ಆಮೇಲೆ ಈ level will shift to this level, ಇಲ್ಲಿಗೆ ಶಿಫ್ಟ್ ಆಗ್ಬಿಡುತ್ತೆ. ಅದು ಗೊತ್ತಿರೋದೇನೆ, ಏನಕ್ಕೆ ಶಿಫ್ಟ್ ಆಗುತ್ತೆ, ಯಾಕೆ ಶಿಫ್ಟ್ ಆಗುತ್ತೆ ಅದೆಲ್ಲ ನೀವು ಕ್ಲಾಸಲ್ಲಿ ಕಲ್ತ್ಕೊಂಡು ನೀವು ತಿಳ್ಕೊಳ್ಳಿ, ಬೇಡ ಅಂತ ನಾನು ಹೇಳೋದಿಲ್ಲ. So that is the reason. So ಹಾಗಾಗಿನೇ ಸೊ ಇವಾಗ ನಿಮಗೆ ಈ ಎರಡು ಲೆವೆಲ್ಸ್ ಇರೋದ್ರಿಂದ ಸ್ಟಿಲ್ ಸಿಂಪಲ್ ಹೇಳಬೇಕು ಅಂದರೆ ಶಾರ್ಪ್ ಬೈಯಿಂಗ್ ಬಂದಿದೆ. This is kind of pull back. ಇದು ಇಲ್ಲಿಂದಲಾರು ಬೌನ್ಸ್ ಆಗ್ಬೋದು, ಇಲ್ಲಿಂದ ಆಲ್ರೆಡಿ ಬೌನ್ಸ್ ಆಗಿದೆ, ಇಲ್ಲಿಂದಲಾರು ಬೌನ್ಸ್ ಆಗ್ಬೋದು. ಎರಡರಲ್ಲಿ ಒಂದು ಪ್ಲೇಸಿಂದ ಅಂತೂ ಮಾರ್ಕೆಟ್ ಬೌನ್ಸ್ ಕನ್ಫರ್ಮ್ ಆಗಿದೆ. ಸೊ ಅಲ್ಲಿಗೆ ಹಂಗಂತ ನಾನು ಮತ್ತೆ ಟ್ರೇಡ್ ಮಾಡ್ತೀನಾ? ನೋ. ದಿನ ಟಾರ್ಗೆಟ್ ರೀಚ್ ಆಯಿತಾ, ಟಾಟಾ ಬಾಯ್ ಬಾಯ್ ಹೇಳಿ ಹೋಗ್ತಾ ಇರ್ತೀನಿ ಮಾರ್ಕೆಟ್ಗೆ. ನೀವು ಅಷ್ಟೇ ನಿಮ್ಮ ದಿನ ಟಾರ್ಗೆಟ್ ಇಟ್ಕೊಳ್ಳಿ, ಟಾಟಾ ಬಾಯ್ ಹೇಳಿ ಹೋಗ್ತಾ ಇರಿ. ವೀಕೆಂಡು ಯಾಕೆ ರಿಸ್ಕ್ ತೊಗೋಬೇಕು? ಸ್ಯಾಟರ್ಡೆ ಸಂಡೇ ನಮ್ಮದೇ ಆದ ಫ್ಯಾಮಿಲಿ ಫಂಕ್ಷನ್ಸ್ಗಳು ಕೂಡ ಇರ್ತವೆ. ಸೊ ಅಲ್ಲಿ ಫಂಕ್ಷನ್ಸಲ್ಲಿ ಕೂತ್ಕೊಂಡು ಅಯ್ಯೋ ನಾನು ಟ್ರೇಡಿಂಗಲ್ಲಿ ಅವತ್ತು ಇದು ಮಾಡಬಾರ್ದಿತ್ತು ಅದು ಮಾಡಬಾರ್ದಿತ್ತು ಅಂತ ಥಿಂಕ್ ಮಾಡ್ಕೊಂಡು ಕುತ್ಕೊಳ್ಳೋದ್ರಿಂದ ಏನು ಯೂಸ್ ಆಗೋದಿಲ್ಲ. Just focus, learning is earning, always learning then earning, simple logic ಇಂಗ್ಲೀಷಲ್ಲಿ ಹೇಳ್ಬೇಕಂದ್ರೆ. ಸೊ ಬ್ಯಾಂಕ್ ನಿಫ್ಟಿ ಏನು ಮಾಡಿದೆ? Because bank Nifty peoples ತುಂಬ ಜನ ಇರ್ತಾರಪ್ಪ, ತುಂಬ ಸಲ ನನಗೆ ಮೆಸೇಜ್ಗಳು ನೋಡಿ ಮೋಸ್ಟ್ ಆಫ್ the sir ನೀವು ಏನು ಸರ್ ಬರೀ ನಿಫ್ಟಿ ತೋರಿಸ್ತೀರಾ, ಬ್ಯಾಂಕ್ ನಿಫ್ಟಿ ಹೇಳಿ ಸರ್ ನಮಗೆ, ಬ್ಯಾಂಕ್ ನಿಫ್ಟಿ, ನಾವು ಬ್ಯಾಂಕ್ ನಿಫ್ಟಿ ಬಿಟ್ಟು ಬೇರೆ ಕೊಳ್ಳಾಡಲ್ಲ ಅಂತ. I am happy, ನೀವು ಬ್ಯಾಂಕ್ ನಿಫ್ಟಿನಾರು ಟ್ರೇಡ್ ಮಾಡಿ, ನಿಫ್ಟಿನಾರು ಟ್ರೇಡ್ ಮಾಡಿ. ಬ್ಯಾಂಕ್ ನಿಫ್ಟಿಯಲ್ಲಿ ಕೂಡ ತುಂಬ ಸಿಂಪಲ್ಲು. ಬ್ಯಾಂಕ್ ನಿಫ್ಟಿ ಕೂಡ ಎಕ್ಸಾಕ್ಟ್ ಈ ಸಪೋರ್ಟಿಂದ ಮಾರ್ಕೆಟು ಮೇಲಕ್ಕೆ ಹೋಗಿದೆ. ಸೊ ರೆಸಿಸ್ಟೆನ್ಸ್ ಬಿಕಮ್ ಸಪೋರ್ಟ್ ಬೇಕಾದ್ರೆ ಹೋಗಿ ನೀವು ಚೆಕ್ ಮಾಡಿ, ಫಸ್ಟ್ ಕ್ಯಾಂಡಲ್ ಇಲ್ಲೇನು ಟಚ್ ಮಾಡೇ ಹೋಗಿರುತ್ತೆ, ಅಷ್ಟು ಬೇಗ ಅಂತೂ ಹೋಗಿರಲ್ಲ. ಸೊ ನಿಮ್ಗೆ ಅದನ್ನು ಕೂಡ ತೋರಿಸ್ಬೇಕು ಅಂದರೆ ಒಂದು ಲೈನ್ ಎಳೆದ ನೋಡಿ, ಎಕ್ಸಾಕ್ಟ್ ಮಾರ್ಕೆಟ್ ಅಲ್ಲಿಗೆ ಟಚ್ ಮಾಡೇ ಹೋಗಿದೆ. ಅದಕ್ಕೆ ಹೇಳೋದು, because support resistance ಅಷ್ಟು ಈಸಿ ಅಲ್ಲ, it's a pure buyer seller game ಅಂತ. ಸಪೋರ್ಟ್ ರೆಸಿಸ್ಟೆನ್ಸ್ ಅಂತ ನೋಡಬೇಡಿ ಇದನ್ನು, it's a buyer seller game ಆಗಿ ನೋಡಿ. ಡೆಫಿನೆಟಾಗಿ ನಿಮಗೆ ಅದು ಈಸಿಯಾಗಿ ಅರ್ಥ ಆಗುತ್ತೆ. ಲೈಕ್ ನಿಮಗೆ ಯಾಕೆ ಬೈಯರ್ ಸೆಲ್ಲರ್ ಗೇಮ್ ಅಂತ ಹೇಳ್ತೀನಿ ಅಂದರೆ, is the last seller in the market ನಿನ್ನೆ, ಓಕೆನಾ? ಸೊ ಮಾರ್ಕೆಟ್ ಅವನಿಗಿಂತ ಮೇಲ್ ಪೊಸಿಷನ್ ಓಪನ್ ಆಗಿದೆ ಅಂದರೆ ಮಾರ್ಕೆಟ್ ಅಗೇನ್ ಆ ಪ್ಲೇಸಿಗೆ ರಿಟ್ರೇಸ್ಮೆಂಟ್ ಬಂದರೆ bounce guarantee. Don't expect like market V ಶೇಪಲ್ಲಿ ಇಲ್ಲಿಗೆ ಬರುತ್ತೆ ಅನ್ನೋದನ್ನು ಎಕ್ಸ್ಪೆಕ್ಟೇಷನ್ ಅಂತೂ ಮಾಡಬೇಡಿ. ಮಾರ್ಕೆಟಲ್ಲಿ ಆಲ್ರೆಡಿ ಒಂದು ಮೂವ್ ಮುಗ್ಸಾಗಿದೆ, ಬ್ಯಾಂಕ್ ನಿಫ್ಟಿ ಕೂಡ ಒಂದು ಫಾಸ್ಟ್ ಮೂವ್ನ ಮುಗಿಸಿದೆ. ಇವಾಗ ಸ್ವಲ್ಪ ಹೊತ್ತು ಸೈಡ್ ವೇಸ್ ಬಿದ್ದಿದೆ. ಫ್ರೈಡೇ ಆದ್ದರಿಂದ ಮಾರ್ಕೆಟ್ ಇಲ್ಲೇ ನಿಂತು ಮತ್ತೆ ಬ್ರೇಕ್ಔಟ್ ಕೂಡ ಮಾಡ್ಬೋದು. ಸೇಮೇ ಮಾರ್ಕೆಟಲ್ಲಿ ಬ್ರೇಕ್ ಡೌನ್ ಅಂದ್ರೂ ನಾನು ಸೆಲ್ಲಿಂಗ್ ಸೈಡ್ ಅಂತೂ ಎಕ್ಸ್ಪೆಕ್ಟ್ ಮಾಡ್ತಿಲ್ಲ. ಮಾರ್ಕೆಟ್ನ ಸೆಲ್ಲಿಂಗ್ ಸೈಡ್ ಹೋಗಬೇಕು ಅಂದರೆ ಈ ಎರಡು ಟೂ ಟಚ್, ಒಂದು ಸಪೋರ್ಟ್ ಒಂದು ರೆಸಿಸ್ಟೆನ್ಸ್ ಟಚ್ ಆಗಿ ನಿಂತಿದ್ದಾವೆ ನೋಡಿ, ಈ ಲೆವೆಲ್ನ ಬ್ರೇಕ್ ಡೌನ್ ಆಗಬೇಕು. ಅಫ್ಕೋರ್ಸ್ ಅದಕ್ಕಿಂತ ಈ ಎರಡು support lines already two touch ಇದಾವಲ್ಲ, ಇವೆರಡು ಬ್ರೇಕ್ ಡೌನ್ ಆಗಬೇಕು, ಇವೆರಡರಲ್ಲಿ ಒಂದು ಆಗಬೇಕು. ಬಟ್ ಏನಂದರೆ ಮಾರ್ಕೆಟಲ್ಲಿ ಆಲ್ರೆಡಿ ಈ resistance soon it will shift, ಈ ರೆಸಿಸ್ಟೆನ್ಸು ಇಲ್ಲಿಗೆ ಶಿಫ್ಟ್ ಆಗುತ್ತೆ. ಲೈಕ್ ಇನ್ನೊಂದು 1 ಅವರ್ ಒಳಗಡೆ, 1 ಅವರ್ ಬೇಕು ಅಂದ್ಕೊಳ್ತೀನಿ ಮ್ಯಾಕ್ಸಿಮಮ್ಮು. 1 ಅವರ್ ಒಳಗಡೆ ಏನಾದ್ರು ಮಾರ್ಕೆಟ್ ಬ್ರೇಕ್ಔಟ್ ಆಗಲಿಲ್ಲ ಅಂದರೆ ಅಲ್ಲಿಗೆ ಶಿಫ್ಟ್ ಆಗುತ್ತೆ. ಸೊ ಇವೆರಡು ಪ್ಲಸ್ ಇದು ಆಲ್ರೆಡಿ ಬೆಳಗ್ಗೆನೇ ಟಚ್ ಮಾಡಿ ಹೋಗಿದೆ. ಈ ಲೆವೆಲಿಗೆ ಬಂದಾಗ ಸೆಲ್ ಅಗೇನ್ ಬಯರ್ಸ್ ಆಕ್ಟಿವೇಟ್ ಆಗೋದು ಸ್ವಲ್ಪ ಟಫ್ ಆಗುತ್ತೆ. ಬಟ್ ಪ್ರೈಸ್ ಆಕ್ಷನ್ ಪ್ರಕಾರ ಹೇಳಬೇಕು ಅಂದರೆ ನಿಮಗೆ ಎಕ್ಸಾಕ್ಟ್ ಬೈಯಿಂಗ್ ಪುಲ್ ಒಂದು selling, again buying, this is kind of pull back again. ಇದು ಸೇಮ್ ನೀವು ಹೇಳ್ತಿರಲ್ಲ ಏನೋ ಚಾನಲ್ ಪ್ಯಾಟ್ರನ್ ಅಂತ, ಅದೇ ಚಾನಲ್ ಪ್ಯಾಟ್ರನ್, ಯಾವ ಚಾನಲ್ ಪ್ಯಾಟ್ರನ್ನು, ಯಾವ ಟ್ರೆಂಡ್ ಲೈನು, ಯಾವ ಇದು ಎಲ್ಲ ಅದು ಏನಂದರೆ ಅಟ್ the end ಏನಂದರೆ ಒಬ್ಬ ಕಳ್ಕೊಬೇಕು, ಒಬ್ಬ ದುಡಿಬೇಕು, ಅಷ್ಟೇ ಮೈಂಡ್ ಸೆಟ್. ಅದನ್ನು ಬಿಟ್ಟರೆ ಎಲ್ಲ ಪ್ಯಾಟ್ರನ್ಸ್ಗಳು ಇಟ್ಕೊಂಡು ಉಪ್ಪಿನಕಾಯಿ ಹಾಕೊಳ್ಳಿ, ಅದರಿಂದ ಏನು ಯೂಸ್ ಆಗೋದಿಲ್ಲ. ನಿಮಗೆ ಸಿಂಪಲ್ ಲಾಜಿಕ್ ಅರ್ಥ ಆಗಬೇಕು. ಇಲ್ಲಿ ತನಕ ಅಷ್ಟೇ ಬೈಯರ್ ಪವರು. ಇಲ್ಲಿಂದ ಕೆಳಗಡೆ ಬರ್ಲಿಕ್ಕೆ ಸ್ಟಾರ್ಟ್ ಆದರೆ ಮಾರ್ಕೆಟ್ ಕಂಪ್ಲೀಟ್ಲಿ ಸೈಡ್ ವೇಸು. ಮಾರ್ಕೆಟ್ ಇಲ್ಲಿಂದ ಕೆಳಗಡೆ ಬರೋಕ್ಕೆ ಸ್ಟಾರ್ಟ್ ಆಯಿತು ಅಂದರೆ ಕಂಪ್ಲೀಟ್ಲಿ ಸೆಲ್ಲರ್ಸ್ ಪವರ್, ಓಕೆನಾ? ಇದು ಬೈಯರ್ ಟೆರಿಟರಿ, ಇದು ಸೆಲ್ಲರ್ ಟೆರಿಟರಿ, ಇದು ಮಧ್ಯದಲ್ಲಿರೋದು ಆಪ್ಷನ್ ಸೆಲ್ಲರ್ ಟೆರಿಟರಿ. ಹೇಳ್ತಿರಲ್ಲ option selling sideways territory, ಇದು option selling sideways territory. Clear ಕಟ್ಟಾಗಿ ಸಪೋರ್ಟ್ ರೆಸಿಸ್ಟೆನ್ಸ್ ಇಂಡಿಕೇಟರ್ಗಳು ತೋರಿಸ್ತಿದೆ. ಕಲಿಯರು ಡೆಫಿನೆಟಾಗಿ ಚೆಕ್ ಮಾಡ್ಕೊಳ್ಳಿ, ಡೀಟೇಲ್ಸಲ್ಲೆಲ್ಲ ಇದೆ, ಓದ್ಕೊಳ್ಳಿ. ಓದ್ಬಿಟ್ಟು ನಿಮಗೆ ಕಂಫರ್ಟಬಲ್ ಅನ್ಸಿದ್ರೆ ಮಾತ್ರ ಚೆನ್ನಾಗಿ, ದಯವಿಟ್ಟು ಹೇಳ್ತಾ ಇದ್ದೀನಿ ಪದೇ ಪದೇ. ಯಾಕೆಂದರೆ ನನಗೆ ನಗು ಬರೋದೇನು ಗೊತ್ತಾ, ನಿಮಗೆ ಜಾಯ್ನ್ ಆಗ್ಬೇಕಾದ್ರೆ ಕೂಡ ಹೇಳಿರ್ತೀನಿ ನಾನು, ನಿಮಗೆ ಕಂಫರ್ಟಬಲ್ ಇದ್ದರೆ ಜಾಯ್ನ್ ಆಗಿ ಅಂತ. ಆದಮೇಲೆ ಎಲ್ಲ ಮುಗಿದ್ಮೇಲೆ then they will start negative spreading. ಓ ನೀವು ಹೇಳ್ಕೊಡೋದೆಲ್ಲ ನಮಗೇನು ಗೊತ್ತಾಗೋದಿಲ್ಲ, ಇಷ್ಟರಲ್ಲೆಲ್ಲ ಸಾಲೋದಿಲ್ಲ, ಹಂಗೆ ಹಿಂಗೆ. ಅಲ್ಲ, ನಾನು ಹೇಳೋದು ನೀವು ಸ್ಟಾಕ್ ಮಾರ್ಕೆಟ್ ಸಮುದ್ರ, ನಾವೇ ಆ ಸಮುದ್ರದ ಇನ್ನೂ ಎಂಡ್ ದಡನ ರೀಚ್ ಆಗೋಕ್ಕಾಗಿಲ್ಲ. ಯಾರಿಗೆ ಗೊತ್ತು 100% ಸ್ಟಾಕ್ ಮಾರ್ಕೆಟ್ ಯಾರಿಗೂ ಗೊತ್ತಿರೋಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂದರೆ ಇದು it's a pure probability business. ಇದರಲ್ಲಿ ಏನಂದರೆ ನಿಮ್ಮ ರಿಸ್ಕ್ ರಿವಾರ್ಡ್, ಮನಿ ಮ್ಯಾನೇಜ್ಮೆಂಟ್, ನಿಮ್ಮ ಥಿಂಗ್ಸ್ಗಳನ್ನ ಸಿಂಪ್ಲಿಫೈ. ಈಗ ನಾನು ಸಪೋರ್ಟ್ ರೆಸಿಸ್ಟೆನ್ಸ್ ಇಷ್ಟರಲ್ಲೇ ನಾನು ಟ್ರೇಡ್ ಮಾಡ್ತೀನಿ ಹೊರತು ನಂಗೆ ಓಪನ್ ಇಂಟ್ರೆಸ್ಟ್ ಚಾರ್ಟ್ಗಳು ನೋಡ್ಕೊಂಡು ಕೂತ್ಕೋತೀನ ಅದು ನನಗೆ ಗೊತ್ತಿಲ್ಲ. ಪ್ರೀಮಿಯಂ ಚಾರ್ಟ್ಗಳು ನೋಡ್ಕೊಂಡು ಕೂತ್ಕೋತೀನ, ನೋ.
ಅಂಟಿಲ್ ಅನ್ಲೆಸ್ ಸಿ ಸಿಂಪಲಾಗಿ ಚಾರ್ಟಲ್ಲೇ ಕಾಣ್ತಿದೆ, ಇಲ್ಲಿವರೆಗೆ ಬೈಯರ್ ಸ್ಟ್ರಾಂಗ್ ಇದ್ದಾನೆ, ಇಲ್ಲಿಂದ ಕೆಳಗಡೆ ಬಂದರೆ ಸೆಲ್ಲರ್ ಸ್ವಲ್ಪ ಸ್ಟ್ರಾಂಗ್ ಆಗ್ತಾನೆ. ಈ ಮಧ್ಯದಲ್ಲಿ ಏನಿದೆ ಆಪ್ಷನ್ಸ್ ಬೈಯರ್ಸ್ಗಳ ಝೋನ್ ಅಲ್ಲ ಇದು, it's like a complete sideways zone ಅಂತ. ಅದನ್ನು ನೀವು ಆ ಓಪನ್ ಇಂಟ್ರೆಸ್ಟ್ ಚಾರ್ಟಲ್ಲಿ ಹೋಗ್ಬೇಕಿರೋ ಚೆಕ್ ಮಾಡಿ. 50,700 slowly open interest call writers build ಮಾಡ್ತಿದ್ದಾರೆ. ಸೇಮೇ 15,500 ಆಲ್ರೆಡಿ ಪುಟ್ ರೈಟರ್ಸು 400, 300 ಇದರಲ್ಲಿ ಪುಟ್ ರೈಟಿಂಗ್ ಮಾಡ್ಕೊಂಡು ಕೂತಿದ್ದಾರೆ. ಎರಡು ನಿಮಗೆ ಕಣ್ಮುಂದೆ ಕಾಣಿಸ್ತಾ ಇರೋದು. ನೀವು ಅಲ್ಲಿ ಓಪನ್ ಇಂಟ್ರೆಸ್ಟ್ ಚಾರ್ಟ್ ನೋಡಿದ್ರು ಅದೇ ಕಾಣುತ್ತೆ, ಅದೇ ನಿಮಗೆ ಇನ್ನೇನು ಹೊಸ್ದಾಗಿ ಇನ್ನೇನು ಕಾಣೋದಿಲ್ಲ. ಓಕೆ, ಲೈಕ್ ಯಾರು ಕಲಿಬೇಕು ಅನ್ನೋರಿದ್ರೆ ನಂದು ಕಂಪ್ಲೀಟ್ ಡೀಟೇಲ್ಸ್ನ ಚೆಕ್ ಮಾಡ್ಕೊಳ್ಳಿ. ಕ್ಲಾಸ್ ಬಂದು ಮುಂದಿನ ಶುಕ್ರವಾರ 16ನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬದ ದಿನ ಸಂಜೆ ಇರುತ್ತೆ. ಲಕ್ಷ್ಮೀ ಪೂಜೆ ಮುಗಿಸಿ ನಿಮಗೆ ಖುಷಿ ಇದ್ದರೆ ಬಂದು ಕಲೀರಿ, ಸರಸ್ವತಿನ ಒಲಿಸ್ಕೊಳ್ಳೋಕೆ ಟ್ರೈ ಮಾಡಿ. ಲಕ್ಷ್ಮಿ ಕೂಡ ನಿಮ್ಮ ಮನೇಲಿ ಯಾವಾಗಲೂ ಉಳ್ಕೊಳ್ತಾಳೆ. ಓಕೆ, ರಿಸ್ಕ್ ಇಲ್ದಲೇ ಲೈಫಲ್ಲಿ ಏನೂ ಸಿಗಲ್ಲ, ನೆನ್ಪಿಟ್ಕೊಳ್ಳಿ. ಯಾವುದೇ ಥಿಂಗ್ಸಾರು ಮಾಡಿ, ನೀವು ಜಾಬ್ ಮಾಡ್ತೀರಾ, ನೀವು 9 to 5 ಜಾಬಲ್ಲಿ ಅದಕ್ಕೆ ಎಷ್ಟು ಸ್ಯಾಲ್ರಿ ಅದಕ್ಕೆ ನಿಮ್ಮ ಮೈಂಡ್ಸೆಟ್ ಫಿಕ್ಸ್ ಮಾಡ್ಕೊಳ್ಳಿ. ನೆವರ್ ಥಿಂಕ್ ಲೈಕ್ ನೀವು ಜಾಬಲ್ಲಿ ಮಾಡಿ ಮಾಡೋಕ್ಕಾಗದಿರೋದನ್ನ ಸ್ಟಾಕ್ ಮಾರ್ಕೆಟಲ್ಲಿ ಮಾಡ್ಬೋದು ಅಂದರೆ I agree. Knowledge ಇದ್ದರೆ ಬಿಸ್ನೆಸ್ ಸ್ಟಾಕ್ ಮಾರ್ಕೆಟ್ ಅಂತಲ್ಲ, ಯಾವುದೇ ಇವತ್ತಿಗೆ ವರ್ಲ್ಡಲ್ಲಿ ಹೈಯೆಸ್ಟ್ ರಿಚೆಸ್ಟ್ ಮ್ಯಾನ್ಗಳೆಲ್ಲ ಬಿಸ್ನೆಸ್ ಮ್ಯಾನ್ಸು, ಯಾರು ಸ್ಯಾಲ್ರಿ ಹೋಲ್ಡರ್ಸ್ ಅಲ್ಲ. ನೀವು CEOಗಳಿಗೆ ಎಷ್ಟೋ ಪ್ಯಾಕೇಜ್ ಇದೆ ಅಂತ ಹೇಳ್ಬೋದು, ಆ CEOಗಳನ್ನ ಇಟ್ಟಿರೋನು ಕೂಡ ಒಬ್ಬ ಬಿಸ್ನೆಸ್ ಮ್ಯಾನ್, ನೆನ್ಪಿಟ್ಕೊಳ್ಳಿ. ಸೊ ಅದೇ ಥರನೇ ಬಿಸ್ನೆಸ್ ಚಿಕ್ಕದಾದ್ರೇನು ದೊಡ್ಡದಾದ್ರೇನು ರೋಡ್ ಸೈಡಲ್ಲಿ ಆ ಗೋಲ್ಗಪ್ಪ ಮಾರೋನ್ ದುಡ್ಡು ನಿಮ್ಮ ಸ್ಯಾಲ್ರಿಗಿಂತ ಜಾಸ್ತಿನೇ ಇರುತ್ತೆ. ಅಫ್ಕೋರ್ಸ್ ಅದು ನಿಮಗೆ ಗೊತ್ತಿರಬೇಕಷ್ಟೇ. Okay, thank you all.